ಓಕೆನಾ? ಶುಭ ದಿನದ ಮಧ್ಯಾಹ್ನದ ನಮಸ್ಕಾರಗಳು ಎಲ್ಲ ಸಾರ್ವಜನಿಕ ಬಂಧುಗಳಿಗೆ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕು ಶಿವಕೇಶಿ ನಗರದಲ್ಲಿ ಶಿವಪಾರ್ವತಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಸಂಪ್ರದಾಯದಂತೆ ಪ್ರತಿ ವರ್ಷ ನಡೀತಾ ಇತ್ತು. ಈ ವರ್ಷ ಬಹಳ ಅದ್ದೂರಿಯಾಗಿ, ಕಳೆದ ವರ್ಷಗಳಿಗಿಂತ ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ. ಮೊದಲಿಗೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೆಯಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ದೇವಸ್ಥಾನದ ಅರ್ಚಕರಿಗೂ ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯ ಅಧ್ಯಕ್ಷರುಗಳು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಇವತ್ತು ಈ ಕಲ್ಯಾಣೋತ್ಸವ ಅಂತಕ್ಕಂಥದ್ದು ಎಷ್ಟು ಅದ್ದೂರಿಯಾಗಿ ನಡೆದಿದೆ ಅಂತಂದ್ರೆ ಆ ಊಹಿಗೆ ಮೀರಿ ಅದ್ದೂರಿಯಾಗಿ ನಡೆದಿದೆ. ಈ ಒಂದು ಆ ಶಿವಪಾರ್ವತಿಯ ಒಂದು ಆಶೀರ್ವಾದ ಮುಳಬಾಗಲ್ ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳ ಮೇಲೆ ಇರಲಿ ಅಂತ ಹೇಳ್ತಾ, ಸಮಸ್ತ ತಾಲೂಕಿನ ಜನತೆಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಬೆಲೆ ಸಿಗುವಂತಹ ಒಂದು ಆಶೀರ್ವಾದ ಶಿವಪಾರ್ವತಿ ಎಲ್ಲ ಸಾರ್ವಜನಿಕ ಬಂಧುಗಳ ಮೇಲೆ ಇರಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನ ದೇವರಲ್ಲಿ ಕೇಳ್ತಾ, ಈ ಒಂದು ಆ ಕಲ್ಯಾಣೋತ್ಸವ ಒಂದು ಕಾರ್ಯಕ್ರಮದ ಬಹಳ ವಿಶೇಷ ಒಂದು ಅಂಶ ಏನಪ್ಪಾ ಅಂದ್ರೆ, ಸುಮಾರು ನಾಲ್ಕು ವರ್ಷಗಳಿಂದ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ಮತ್ತು ಇವತ್ತು ಹದಿನೈದು ವರ್ಷ ಮತ್ತು ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ, ದೀನ ದಲಿತರ ಬಂಧು ಆಗಿರ್ತಕ್ಕಂಥ, ಆ ಯುವ ಯುವಕರ ಒಂದು ಆಶಾಕಿರಣರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶಾಮಣ್ಣನವರು ಸುಮಾರು ನಾಲ್ಕು ವರ್ಷಗಳಿಂದ ಎರಡು ಕಾರ್ಯಕ್ರಮಗಳಿಗೆ ಆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಮೊದಲಿಗೆ ಆ ಶಿವಪಾರ್ವತಿಯ ಒಂದು ಆಶೀರ್ವಾದ ಸನ್ಮಾನ್ಯ ಶಾಂಭಯ್ಯಣ್ಣ ಅವರ ಫ್ಯಾಮಿಲಿ ಮೇಲೆ ಇದ್ದು, ಇದೇ ರೀತಿಯಾಗಿರ್ತಕ್ಕಂಥ ಒಂದು ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿ ಆ ಭಗವಂತ ಅವರಿಗೆ ಕಲ್ಪಿಸ್ಕೊಳ್ಳಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಜನರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸೊ ತಮ್ಮ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಗೊತ್ತು, ಇವತ್ತು ಮುಳಬಾಗಿಲಿನ ಒಂದು ತಾಲೂಕಿನಲ್ಲಿ ಕಾಣದ ಕೈಯಂತೆ ಸೊ ಪ್ರತಿನಿತ್ಯ ಸೊ ಅವ್ರದ್ದು ಒಂದಲ್ಲ ಒಂದ್ ರೀತಿಯಾಗಿರ್ತಕ್ಕಂಥ ಒಂದು ಒಂದು ಸೇವೆ ಆ ಸಾರ್ವಜನಿಕ ಬಂಧುಗಳನ್ನ ತಲುಪ್ತಾ ಇದೆ. ಸೊ ಕಾರಣ ಇಷ್ಟೇ, ಅವರು ಈ ಮುಳಬಾಗಿಲು ತಾಲೂಕಿನ ಒಂದು ಸಮಾಜ ಸೇವೆಯನ್ನ ಮಾಡುತ್ತಾ ಸೊ ಮುಂದಿನ ದಿನಗಳಲ್ಲಿ ಒಂದು ಅಧಿಕಾರಯುತವಾಗಿ ಆ, ತಮ್ಮ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಕೋರಿಕೆ ಇದೆ. ಅಂದ್ರೆ ಶಾಸಕರಾಗ್ಬೇಕು ಅಂತಕ್ಕಂಥ ಒಂದು ಆಸೆಯನ್ನ ಕಟ್ಕೊಂಡಿದ್ದಾರೆ. ಆ ಶಾಸಕರಾಗ್ತಕ್ಕಂಥ ಒಂದು ಆಸೆಯನ್ನ ನಮ್ಮ ಶಿವಪಾರ್ವತಿ ಅವರ ಒಂದು ಅದನ್ನು ನೆರವೇರಿಸಿ ಮುಳಬಾಗಿಲು ತಾಲೂಕಿನ ಒಂದು ಸೇವೆಯನ್ನು ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಅವರಿಗೆ ಕಲ್ಪಿಸ್ಕೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಈ ಇವತ್ತೇನು ಇಲ್ಲಿ ಆ, ನಮ್ಮ ಟ್ರ- ಆಡಳಿತ ಮಂಡಳಿ ಅಂತಕ್ಕಂಥದ್ದು ಏನಿದೆ, ಅವರಿಗೆ ಮತ್ತೊಮ್ಮೆ ನನ್ನ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳು ಮತ್ತು ಇಲ್ಲಿರ್ತಕ್ಕಂಥ ಅರ್ಚಕರಿಗೂ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನು ಸೇರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಂಭಯ್ಯನ ಬಳಗ ಮತ್ತು ನಮ್ಮ ಎಲ್ಲ ಆತ್ಮೀಯರು, ಆ, ವಿಶೇಷವಾಗಿ ಎಲ್ಲ ಕಾ- ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲ ಇದ್ವಿ. ಸೊ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಈ ಮತ್ತೊಮ್ಮೆ ಆಡಳಿತ ಮಂಡಳಿಯ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.